ಇಲ್ಲಿ ಸ್ತ್ರೀಗೆ ಮೋಕ್ಷ ಇಲ್ಲ ಅಂತ ಹೇಳೇ ಇಲ್ಲ. ಯಾಕೆಂದರೆ ಗಾರ್ಗಿ, ಮೈತ್ರೇಯಿ, ಸುಲಭ ಇವರೆಲ್ಲ ಮಹಾಮಹಾಜ್ಞಾನಿಗಳು. ಆದ್ದರಿಂದ ಎಲ್ರಿಗೂ ಇದೆ. ಸಾಧನೆ ಮಾಡೋದು ಗಂಡಸಿಗಿಂತ ಹೆಂಗಸಿಗೆ ಕಷ್ಟ ಜಾಸ್ತಿ. ಗೊತ್ತಾಯ್ತಾ ಇದೆ ಪ್ರತಿಯೊಬ್ಬರಿಗೂ? ಶಾಸ್ತ್ರ ವಿಷಯ ಸರಿಯಾಗಿ ತಿಳ್ಕೊಳ್ಳಿ, ಗೊತ್ತಾ? ಸ್ತ್ರೀಗೆ ಮೋಕ್ಷ ಮಾರ್ಗದಲ್ಲಿ ಮುಂದುವರಿಯೋದು ಗಂಡಸ್ಗಿಂತ ಹೆಚ್ಚು ಕಷ್ಟ. ಅವಳ ಧರ್ಮನೇ ಆಗಿದೆ, ಅವಳ ಶರೀರ ಧರ್ಮನೇ ಆಗಿದೆ, ಗೊತ್ತಾಯ್ತಾ? ಆದ್ದರಿಂದಲೇ ಇಲ್ಲಿ ಅವ್ರಿಗೆ ಮಾರ್ಗ ಸರಳ ಮಾಡಿರೋದು ಇದಕ್ಕೋಸ್ಕರವೇ. ಅದರಿಂದ ಸ್ತ್ರೀ ಮುಕ್ತಿ ಇಲ್ಲ ಅಂತ ತಿಳ್ಕೊಳ್ಳೇಬಾರ್ದು, ಖಂಡಿತವಾಗ್ಲೂ ಇದೆ. ಹಾಗೆ ನೋಡೋಕೆ ಹೋದರೆ ಅವಳ ಸ್ವಭಾವದಲ್ಲೇ ಒಂದು ಕಾರುಣ್ಯ, ಒಂದು ಸಹನೆ ಅವೆಲ್ಲ ಇದೆ. ಅವಳ ಸ್ವಭಾವನೇ ಅದು. ಅದಕ್ಕೋಸ್ಕರನೇ ಸಾಧಾರಣ ನರ್ಸುಗಳು ಅಂದರೆ ಹೆಂಗಸಿರ್ತಾರೆ, ಯಾತಕ್ಕೆ ಇರ್ತಾರೆ? ಅವ್ರ ಸ್ವಭಾವದಲ್ಲೇ ಇದೆ, it's genetic, ಗೊತ್ತಾ? ಆ ಗುಣಗಳನ್ನೇ ಮುಂದುವರಿಸ್ಕೊಂಡು ಹೋಗ್ಬೇಕು. ಏನು ಲಲಿತಾ ಸಾಮ ಹೇಳ್ಕೊಳ್ತಾರೆ, ಸ್ತೋತ್ರ ಹೇಳ್ಕೊಳ್ತಾರೆ, ಬ್ರಹ್ಮಾಂಡ ಮಾಡ್ತಾರೆ, ಗಂಡಸ್ಗಿಂತ ಹೆಚ್ಚಾಗಿ ಮಾಡ್ತಾರೆ. ಇವಾಗ ಪ್ರಸ್ತುತದಲ್ಲಿ ಗಂಡಸ್ಗಿಂತ ಹೆಚ್ಚಾಗಿ ಹೆಂಗಸರೇ ಸಾಧನೆ ಮಾಡ್ತಾ ಇರೋದು, ಎಲ್ಲ ಕಡೆ ಹೋಗಿ ನೋಡ್ಕೊಂಡು. ಅದರಿಂದ ಸ್ತ್ರೀ ಮುಕ್ತಿ ಇಲ್ಲ ಅಂತ ತಿಳ್ಕೊಳ್ಳೇಬಾರ್ದು, ಖಂಡಿತವಾಗ್ಲೂ ಇದೆ.